Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು Already ಸ್ಟಿಚ್ಡ್ ಮಾಡಿರುವಂತಹ ಬ್ಲೌಸ್ಗಳಿಗೆ ವರ್ಕನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ತೋರಿಸ್ತಾ ಇರೋ ಡಿಸೈನ್ ನಾನು ಸ್ಲೀವ್ಸ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬ್ಯಾಕ್ ನೆಕ್ಗೂ ಕೂಡ ಟ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಈ ಥರ ಒಂದು ನಾರ್ಮಲ್ ನೀಡಲ್ಗೆ ಒಂದು ಎರಡೆಳೆ ಕಾಟನ್ ಥ್ರೆಡ್ ಪೌಂಡ್ಸ್ ಇಟ್ಕೊಂಡಿದ್ದೀನಿ. ಸ್ಲೀವ್ಸ್ ಯಾವ ಕಲರ್ ಇರುತ್ತೋ ಅಥವಾ ಬ್ಯಾಕ್ ನೆಕ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಥ್ರೆಡ್ಡನ್ನು ತಗೊಳ್ಳಿ. ಹಾಗೆ ತ್ರೀ ಎಮ್ ಎಮ್ ಇರುವಂತಹ ಈ ಥರ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ, ಚಿಕ್ಕ ಬೀಡ್ಸ್. ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ನೀಡಲ್ನ ಬ್ಯಾಕ್ ಸೈಡಿಂದ ಈ ಥರ ಮುಂದ್ಗಡೆ ತಗೊಂಡು ಬನ್ನಿ. ಇವಾಗ ಇದಕ್ಕೆ ನಾನು ನಾಲ್ಕು ಬೀಡ್ಸ್ಗಳನ್ನು ಹಾಕ್ತೀನಿ. ನಾಲ್ಕು ಬೀಡ್ಸ್ಗಳನ್ನು ಹಾಕಿ ಈಗ ಇಲ್ಲಿ ಫಸ್ಟ್ ಒಂದು ಬೀಡ್ ಇದೆಯಲ್ಲ, ಇದರ ಒಳಗಿಂದನೇ ಈ ಥರ ನೀಡಲ್ನ ತಗೊಂಡು ಅದನ್ನು ಡೈರೆಕ್ಟಾಗಿಯೇ ಈ ಥರ ಕೆಳಗಡೆ ಚುಚ್ಕೊಳ್ಳಿ. ಈ ಥರ ಕೆಳಗಡೆ ತಗೊಂಡೋಗಿ ನೋಡಿ, ಈ ಥರ ಬರುತ್ತಲ್ಲ. ಇವಾಗ ಇದನ್ನು ಈ ಥರ ಇಟ್ಕೊಳ್ಳಿ, ಈ ಥರ ಇಟ್ಕೋಬೇಕು. ಇದನ್ನು ಈ ಥರ ಇಟ್ಕೊಂಡು ಈ ಲಾಸ್ಟ್ ಬೀಡಿದೆಯಲ್ಲ, ಇಲ್ಲಿ ಕೆಳಗಡೆಯಿಂದ ತರಬೇಕು ನೀಡಲ್. ಈ ಥರ ಈ ಥರ ತಂದು ಇದರ ಒಳಗಡೆಯಿಂದ ನೀಡಲನ್ನು ಹೊರಗಡೆ ತೆಗೆದು ಹಾಗೆ ಡೈರೆಕ್ಟಾಗಿ ಕೆಳಗಡೆನೆ ಚುಚ್ಕೊಳ್ಳಿ. ಚುಚ್ಕೊಂಡ್ಮೇಲೆ ಮತ್ತೆ ಮೇಲ್ಗಡೆ ತರಬೇಕು ನೀಡಲು, ತಂದು ಇದ್ರ ಒಳಗಡೆ ತಗೊಳ್ಳಿ ಮತ್ತೆ ಈ ಥರ. ಇವಾಗ ಇದಕ್ಕೆ ನಾನು ಮೂರು ಬೀಡ್ಸ್ಗಳನ್ನು ಹಾಕ್ತೀನಿ. ಮೂರು ಬೀಡ್ಸ್ ಹಾಕ್ಕೊಂಡು ಇದರಿಂದ ಹೊರಗಡೆ ತೆಗಿತೀನಿ ಇವಾಗ. ಮತ್ತು ಇದೇ ಶೇಪಲ್ಲಿ ಬಂತು. ಮತ್ತೆ ಇದನ್ನು ಈ ಥರ ಹಿಡ್ಕೋಬೇಕು. ಇದನ್ನು ಇಲ್ಲೇ ಕೆಳಗಡೆ ಚುಚ್ಕೋಬೇಕು ನೀಡಲ್ಲು.
ಇವಾಗ ಇದನ್ನು ಇಲ್ಲಿ ಟೈಟಾಗಿ ಇಟ್ಕೊಂಡು ಈ ಮುಂದ್ಗಡೆ ಬೀಡ್ ಹತ್ರ ನೀಡಲು ಕೆಳಗಡೆಯಿಂದ ತಗೊಂಡು ಬನ್ನಿ. ಈ ಥರ ತಂದು ಈ ಲಾಸ್ಟ್ ಬೀಡಿಂದ ಹೊರಗಡೆ ತೆಗೀರಿ. ಅದೇ ಪ್ಲೇಸ್ಗೆ ಕೆಳಗಡೆ ಚುಚ್ಕೋಬೇಕು, ಮತ್ತೆ ಇದೇ ಪ್ಲೇಸ್ಗೆ ಕೆಳಗಡೆ ಚುಚ್ಕೋಬೇಕು. ಮತ್ತು ಇವಾಗ ಸೇಮ್ ಪ್ಲೇಸ್ಗೆ ಮತ್ತೆ ಕೆಳಗಡೆಯಿಂದ ನೀಡಲ್ ಮೇಲ್ ತರ್ತೀನಿ. ಮೇಲ್ ತಂದು ಇದರ ಒಳಗಡೆಯಿಂದ ನೀಡಲು ಹೊರಗಡೆ ತೆಗೀರಿ. ಮತ್ತು ಇದಕ್ಕೆ ಮೂರು ಬೀಡ್ಸ್ಗಳನ್ನು ಹಾಕ್ತೀನಿ. ಮೂರು ಬೀಡ್ಸ್ ಹಾಕಿದ ಮೇಲೆ ಈ ಬೀಡಿಂದ ಈ ಥರ ನೀಡಲನ್ನು ತಗೋಬೇಕು ಹೊರಗಡೆ. ಇದನ್ನು embroidery ಹಾಕ್ಕೋತೀವಲ್ಲ ರಿಂಗು, ಅದಕ್ಕೆ ಈ ಬ್ಲೌಸನ್ನು ಹಾಕಿ ಕೂಡ ಹಾಕ್ಕೋಬೋದು. ಮತ್ತು ಈ ಶೇಪಲ್ಲಿ ಬಂತು. ಈಗ ಇಲ್ಲೇ ಕೆಳಗಡೆ ಚುಚ್ಕೋಬೇಕು ಮತ್ತೆ ನೀಡಲ್. ಇವಾಗ ಈ ಲಾಸ್ಟ್ ಬೀಡಿದೆಯಲ್ಲ, ಇದರ ಪಕ್ಕ ನೀಡಲು ಕೆಳಗಡೆಯಿಂದ ಮೇಲ್ ತಗೊಂಡು ಬನ್ನಿ. ತಂದು ಈ ಬೀಡ್ ಒಳಗಡೆ ಹಾಕಿ ಪಕ್ಕದಲ್ಲೇ ಡೈರೆಕ್ಟಾಗಿ ಕೆಳಗಡೆನೆ ಚುಚ್ಕೊಳ್ಳಿ ಈ ಥರ. ಮತ್ತು ಇಲ್ಲಿ ಪಕ್ಕದಲ್ಲೇ ಮೇಲ್ ತಗೊಂಡು ಬನ್ನಿ. ಇದರ ಒಳಗಡೆ ಹಾಕಬೇಕೀಗ. ಮತ್ತು ಇದಕ್ಕೆ ಮೂರು ಬೀಡ್ಸ್ಗಳನ್ನು ಹಾಕ್ತೀನಿ. ಮೂರು ಬೀಡ್ ಹಾಕಿದ ಮೇಲೆ ಈ ಬೀಡಿಂದ ನೀಡಲು ಹೊರಗಡೆ ತೆಗಿಬೇಕು. ಮತ್ತು ಇದೇ ಶೇಪಲ್ಲಿ ಬರುತ್ತೆ. ಇವಾಗ ಇಲ್ಲೇ ನೀಡಲು ಕೆಳಗಡೆ ಚುಚ್ಕೋಬೇಕು. ಮತ್ತು ಇವಾಗ ಈ ಬೀಡ್ ಹತ್ರ ನೀಡಲು ಕೆಳಗಡೆಯಿಂದ ಮೇಲ್ ತಗೊಂಡು ಬನ್ನಿ. ತಂದು ಈ ಲಾಸ್ಟ್ ಬೀಡ್ ಒಳಗಡೆ ಹಾಕಿ ಅದರ ಪಕ್ಕದಲ್ಲೇ ನೀಡಲು ಕೆಳಗಡೆ ಚುಚ್ಕೋಬೇಕು. ನೋಡಿ, ಅರ್ಥ ಆಯಿತು ಅನ್ಕೋತೀನಿ. ಮತ್ತು ಇವಾಗ ಸೇಮ್ ಪ್ಲೇಸ್ ಮತ್ತೆ ಇಲ್ಲಿ ಮೇಲ್ಗಡೆ ತರಬೇಕು. ಮತ್ತು ಮೂರು ಬೀಡ್ಸ್ಗಳನ್ನು ಹಾಕ್ತೀನಿ.
ಮೂರು ಬೀಡ್ ಹಾಕಿ ಈ ಬೀಡಿಂದ ಹೊರಗಡೆ ತೆಗಿತೀನಿ. ಇದನ್ನು ಈ ಥರ ಇಟ್ಕೊಂಡು ಮತ್ತೆ ಇದನ್ನು ಕೆಳಗಡೆ ಚುಚ್ಕೋಬೇಕು. ಈಗ ಈ ಲಾಸ್ಟ್ ಬೀಡ್ ಹತ್ರ ಕೆಳಗಡೆಯಿಂದ ತಗೊಂಡು ಬನ್ನಿ ನೀಡಲ್, ಇದರ ಒಳಗಡೆ ಹಾಕಿ ಸೇಮ್ ಪಕ್ಕದಲ್ಲೇ ಕೆಳಗಡೆ ಚುಚ್ಕೋಬೇಕು ಈ ಥರ ಡೈರೆಕ್ಟಾಗಿ. ನೋಡಿ, ಈ ಥರ ಬರುತ್ತೆ. ಈ ಥರ ಪೂರ್ತಿ ಸ್ಲೀವ್ಸು ಕಂಟಿನ್ಯೂ ಮಾಡ್ತಾ ಹೋಗಿ. ಅರ್ಥ ಆಯಿತು ಅನ್ಕೋತೀನಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಒಂದಿಷ್ಟು ಮಾಡ್ಕೊಂಡಿದ್ದೀನಲ್ಲ. ಇವಾಗ ಮಿಡಲ್ನಲ್ಲಿ ಥ್ರೆಡ್ ಖಾಲಿ ಆದರೆ ಏನು ಮಾಡಬೇಕಂತ ತೋರಿಸ್ಕೊಡ್ತೀನಿ. ಮತ್ತು ಸೇಮ್ ಈ ಥರ ಥ್ರೆಡ್ ತೊಗೊಂಡಿದ್ದೀನಿ. ಇದನ್ನು ಎಲ್ಲಿಗೆ ಎಂಡ್ ಮಾಡ್ಕೊಂಡಿರ್ತೀವೋ, ಅಂದರೆ ಎಲ್ಲಿ ಖಾಲಿಯಾಗಿರುತ್ತೋ ಅಲ್ಲಿ ಈ ಥರ ನೀಡಲನ್ನು ಮೇಲ್ ತರಬೇಕು. ಈ ಬೀಡಿಂದ ಹೊರಗಡೆ ತಗೋತೀನಿ. ಇವಾಗ ನೀಡಲ್ ತಗೊಂಡು ಇದಕ್ಕೆ ಈಗ ಮೂರು ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೋತೀನಿ. ಮೂರು ಬೀಡ್ಸ್ಗಳನ್ನು ಹಾಕಿ ಈಗ ಇದೇ ಬೀಡಿಂದ ಈಗ ಡೈರೆಕ್ಟಾಗಿ ಕೆಳಗಡೆ ಚುಚ್ಕೋತೀನಿ ನೀಡಲ್. ಓಕೆ, ಈ ಶೇಪಲ್ಲಿ ಬಂತು. ಈಗ ಮತ್ತೆ ಈ ಬೀಡಿದೆಯಲ್ಲ, ಇಲ್ಲಿ ಕರೆಕ್ಟಾಗಿ ನೀಡಲನ್ನು ಕೆಳಗಡೆಯಿಂದ ಈ ಥರ ಮೇಲ್ ತಂದು ಇಲ್ಲಿಂದಾನೇ ಮತ್ತೆ ನೀಡಲು ಕೆಳಗಡೆ ಚುಚ್ಕೋತೀನಿ ಈ ಥರ. ಓಕೆ, ಈ ಥರ ಪೂರ್ತಿಯಾಗಿ ಮಾಡ್ಕೊಳ್ಳಿ. ಎಂಡಲ್ಲಿ ಫಿನಿಶಿಂಗ್ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಥ್ರೆಡ್ ಖಾಲಿ ಆದಾಗ ಯಾವ ಥರ ಮಾಡಬೇಕಂತ ತೋರಿಸಿದೆ, ಈಗ ಎಂಡಲ್ಲಿ ತೋರಿಸ್ತೀನಿ ಲಾಸ್ಟಲ್ಲಿ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲೂ ಕೂಡ ಈ ಬೀಡಿಂದ ಈ ಥರ ನೀಡಲನ್ನು ತಗೊಂಡು ಕೆಳಗಡೆ ಚುಚ್ಕೋತೀನಿ ಈ ಥರ. ಈ ಥರ ಚುಚ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ಲಾಕನ್ನು ಮಾಡ್ಕೋತೀನಿ. ಈ ಥರ ಬ್ಯಾಕ್ ಸೈಡಲ್ಲಿ ಬಿಚ್ಕೊಳ್ದೇ ಇರೋ ಥರ ಇವಾಗ ಲಾಕ್ ಮಾಡ್ಕೋಬೇಕು. ಡಿಸೈನು ಕಂಪ್ಲೀಟ್ ಆಗಿದೆ. ಈಗ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ ಅಂತ. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಕಾಣಿಸ್ತಾ ಇದೆ. ಇದು ವಿಡಿಯೋದಲ್ಲಿ ನೋಡೋದಕ್ಕಿಂತ ಎದುರುಗಡೆ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಎರಡು ಸ್ಲೀವ್ಸ್ಗಳಿಗೂ ಕೂಡ ಇದೇ ಥರ ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ಲಾಗಿ ನಾವೇ ನಮ್ಮ ಕೈಯಾರೆ ಬ್ಲೌಸ್ಗಳಿಗೆ ಈ ಥರ ವರ್ಕನ್ನು ಮಾಡ್ಕೋಬೋದು. ಇದೇ ಡಿಸೈನನ್ನು ಬ್ಯಾಕ್ ನೆಕ್ಗೂ ಕೂಡ ಮಾಡ್ಕೋಬೋದು. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.